ವ್ಯಾಪಾರಿಗಳಿಗೆ G S note G S T notice ಬಂದಂಥ ವಿಚಾರವಾಗಿ ಎಲ್ಲೋ ಒಂದು ಕಡೆ ಯು ಪಿ ಐ ಟ್ರಾನ್ಸಾಕ್ಷನ್ನಿಂದ ಹಿಂದೆ ಸರಿತಾ ಇದ್ದಾರೆ ವ್ಯಾಪಾರಿಗಳು. ಹೀಗಾಗಿ S B I G S T ಅಧಿಕಾರಿಗಳ ವಿರುದ್ಧ ಗರಂ ಆಗಿದೆ. ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಹಿನ್ನೆಲೆ ಎಸ್ ಬಿ ಐ ಗರಂ ಆಗಿದೆ. ನೋಟಿಸ್ ಖಂಡಿಸಿ ನಗದು ವ್ಯವಹಾರಕ್ಕೆ ಮೊರೆ ಹೋಗಿದ್ದಾರೆ ವ್ಯಾಪಾರಿಗಳು. ಯು ಪಿ ಐ ವಹಿವಾಟಿಗೆ ಭಾರೀ ಹಿನ್ನಡೆ ಆಗ್ತಾ ಇರುವಂಥ ಕಾರಣಕ್ಕೆ ಎಸ್ ಬಿ ಐ ಗರಂ ಆಗಿದೆ. ಜಿ ಎಸ್ ಟಿ ನೋಟಿಸ್ನಿಂದ ನಗದು ವ್ಯವಹಾರಕ್ಕೆ ಮೊರೆ ಹೋಗಿದ್ದಾರೆ ವ್ಯಾಪಾರಿಗಳು. ಆರ್ಥಿಕತೆ ಮತ್ತೆ ನಗದು ವಹಿವಾಟಿನ ಕಡೆ ಹೋಗ್ತಾ ಇದೆ. ಜಿ ಎಸ್ ಟಿ ಜಾರಿ ವೇಳೆ ತೆರಿಗೆ ಬಗ್ಗೆ ಜಾಗೃತಿ ಅಗತ್ಯ ಇತ್ತು, ಅದನ್ನು ಮಾಡಲಿಲ್ಲ. ತಕ್ಷಣವೇ ಸಣ್ಣ ವ್ಯಾಪಾರಿಗಳ ಗೊಂದಲವನ್ನು ಬಗೆಹರಿಸಿ ಅಂತ ಕರ್ನಾಟಕ ಜಿ ಎಸ್ ಟಿ ಅಧಿಕಾರಿಗಳಿಗೆ ಎಸ್ ಬಿ ಐ ಸೂಚನೆ ಕೊಟ್ಟಿದೆ. ಸಣ್ಣ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಂತ ಹಿನ್ನೆಲೆ ನೋಟಿಸನ್ನು ಖಂಡಿಸಿ ನಗದು ವ್ಯವಹಾರಕ್ಕೆ ಮೊರೆ ಹೋಗಿದ್ದಾರೆ ವ್ಯಾಪಾರಿಗಳು. ಹೀಗಾಗಿ ಎಸ್ ಬಿ ಐ ಗರಂ ಆಗಿದೆ. ಯು ಪಿ ಐ ವಹಿವಾಟಿಗೆ ಭಾರೀ ಹಿನ್ನಡೆ ಆಗ್ತಾ ಇದೆ ಈ ಒಂದು ನೋಟಿಸ್ನಿಂದ. ಎಲ್ಲರೂ ಕೂಡ ಕ್ಯಾಶ್ ವ್ಯವಹಾರಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಆರ್ಥಿಕತೆ ಮತ್ತೆ ನಗದು ವಹಿವಾಟಿನ ಕಡೆ ಹೋಗ್ತಾ ಇದೆ. ಹೀಗಾಗಿ ಜಿ ಎಸ್ ಟಿ ಜಾರಿ ವೇಳೆ ತೆರಿಗೆ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿತ್ತು, ಅದು ಮಾಡಲಿಲ್ಲ. ಈ ಗೊಂದಲವನ್ನು ಬಗೆಹರಿಸಿ ಅನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕ ಜಿ ಎಸ್ ಟಿ ಅಧಿಕಾರಿಗಳಿಗೆ ಎಸ್ ಬಿ ಐ ಸೂಚನೆಯನ್ನು ಕೊಟ್ಟಿದೆ. ತರಾಟೆಗೆ ತೆಗೆದುಕೊಂಡಿದೆ, ಗರಂ ಆಗಿದೆ ಜಿ ಎಸ್ ಟಿ ಅಧಿಕಾರಿಗಳ ವಿರುದ್ಧ. ನೀವು ಕೊಟ್ಟಂಥ ನೋಟಿಸ್ನಿಂದಾಗ್ಲೇ ಈ ಥರ ಆಗ್ತಾ ಇರುವಂಥದ್ದು. ಎಲ್ಲರೂ ಕೂಡ ಯು ಪಿ ಐ ಟ್ರಾನ್ಸಾಕ್ಷನ್ ಬೇಡ, PhonePe, Google Pay, online online transaction ಸಹವಾಸವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ನಗದು ವ್ಯವಹಾರಕ್ಕೆ ಮಣೆ ಹಾಕ್ತಾ ಇದ್ದಾರೆ. ಹೀಗಾಗಿ ಭಾರಿ ಹಿನ್ನಡೆ ಆಗ್ತಾ ಇದೆ.